ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬಂದಿದೆ, ಅದರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಮಂಗಳವಾರ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿದೆ, ಅದ್ರ ಬಗ್ಗೆ ನಿಮ್ಮ ಗಮನ ಇರಲಿ ಅಂತ. ಸೊ ಫೈನಲಿ ನ್ಯೂಸ್ ಬಂದಿದೆ, ನೋಡೋಣ ಅದ್ಯಾವ ನ್ಯೂಸ್ ಎಷ್ಟು ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆ ನ್ಯೂಸ್ ಏನು ಅಥವಾ ಆ ಡೇಟಾ ಯಾವುದು ಅಂತ ನೋಡೋದಾದ್ರೆ ಅದು ಇನ್ಫ್ಲೇಷನ್ ಡೇಟಾ. ಅಕ್ಟೋಬರ್ ಮಂತ್ ನ ಇನ್ಫ್ಲೇಷನ್ ಡೇಟಾ ಇವತ್ತು ರಿಲೀಸ್ ಆಗೋದಿತ್ತು. ಸೊ ರಿಲೀಸ್ ಆಗಿದೆ. ಹೇಗಿದೆ ಅಂತ ನೋಡೋದಾದ್ರೆ ಗೆಳೆಯರೆ, ಹೆಡ್ಲೈನ್ ಗಳನ್ನ ನೋಡಬಹುದು. October C P I data, India's retail inflation rises to fourteen month high at six point two one percent. ಇಲ್ಲೂ ಕೂಡ ನೋಡಬಹುದು fourteen month high of six point two percent. ಇಲ್ಲೂ ಕೂಡ ನೋಡಬಹುದು ಫೋರ್ಟೀನ್ ಮಂತ್ ಹೈ. ಅಂದ್ರೆ ಇತ್ತೀಚಿನ ಮಂತ್ಲಿ ಡೇಟಾಗಳಿಗೆ ಹೋಲಿಸಿದ್ರೆ ತುಂಬಾ ಇಂಪ್ರೂವ್ಮೆಂಟ್ ಇನ್ಫ್ಲೇಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು, ಸಿಕ್ಸ್ ಪಾಯಿಂಟ್ ಟೂ ಪರ್ಸೆಂಟ್. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗೋದು ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಈಗ ಎಷ್ಟು ಬಂದಿದೆ, ಅದು ಮ್ಯಾಟರ್ ಆಗುತ್ತೆ. ಈ ಹಿಂದೆ ಕೂಡ ನಾವು ಸಾಕಷ್ಟು ಸಲ ನೋಡಿದ್ವಿ. ಹಾಗೆ ಕಳೆದ ತಿಂಗಳು ಕೂಡ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿತ್ತು. ಸೊ ಅದನ್ನ ನಾವು ನೋಡೋದಾದ್ರೆ ಈಗಲೇ ನೋಡಬಹುದು. ಇಲ್ಲಿ ಎಸ್ಟಿಮೇಷನ್ಸ್ ಅನ್ನ ನೋಡುವಾಗ ಒಬ್ಬೊಬ್ಬರ ಎಸ್ಟಿಮೇಷನ್ಸ್ ಒಂದೊಂದ್ ತರ ಇರುತ್ತೆ, ಅದನ್ನ ನಾನು ಇಲ್ಲೇ ತೋರಿಸ್ತೀನಿ. ಇಲ್ಲಿ ನೋಡಬಹುದು, ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಲ್ಲಿ ನಾನೀಗ ಓಪನ್ ಮಾಡಿದ್ದೀನಿ. Five point eight one percent forecast ಇತ್ತು, ಬಂದಿರೋದು six point two one percent. ಅಂದ್ರೆ ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಜಾಸ್ತಿ ಆಗಿದೆ ಎಕ್ಸ್ಪೆಕ್ಟೇಷನ್ ಗಿಂತ. ಬಟ್ ಅದೇ ನಾವು C N B C T V eighteen poll estimation ನೋಡಿದ್ರೆ ನೋಡಬಹುದು ಫೈವ್ ಪಾಯಿಂಟ್ ನೈನ್ ಎಸ್ಟಿಮೇಷನ್ಸ್ ಇತ್ತು. ಫೈವ್ ಪಾಯಿಂಟ್ ನೈನ್ ಎಸ್ಟಿಮೇಷನ್ಸ್ ನೋಡಿದ್ರು ಕೂಡ ಅದಕ್ಕಿಂತ ಜಾಸ್ತಿನೇ ಇದೆ, six point two one percent. ಹಾಗೆ ಇನ್ವೆಸ್ಟಿಂಗ್ ಡಾಟ್ ಕಾಮ್ ನ five point eight one percent ನೋಡಿದ್ರೆ ಅದಕ್ಕಿಂತ ಜಾಸ್ತಿನೇ ಇದೆ. ಓವರ್ ಆಲ್ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ನೋಡ್ಲಿಕ್ಕೆ ಸಿಕ್ಕಿದೆ ಅಕ್ಟೋಬರ್ ಮಂತ್ ನ ಸಿ ಪಿ ಐ ಡೇಟಾ. ಹಿಂದಿನ ಸಲ ನೋಡಬಹುದು ಫೈವ್ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು five point four nine percent, nearly half percent ಜಾಸ್ತಿ ಆಗಿತ್ತು. ಈ ಸಲ ಕೂಡ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ಬಂದಿದೆ. ಹಾಗಾದ್ರೆ ಎಲ್ಲೆಲ್ಲಿ ಹೆಚ್ಚಾಗಿದೆ ಆ ವಿಚಾರವನ್ನ ನಾವು ನೋಡೋದಕ್ಕೆ ಮುಂಚೆ ನೋಡಬಹುದು. ಲಾಸ್ಟ್ ಫೋರ್ಟೀನ್ ಮಂತ್ ಹೈ ಅಂತ ಹೇಳಿದ್ರಲ್ಲ, ಫೈವ್ ಪಾಯಿಂಟ್ ಸೆವೆನ್ ಹೈಯೆಸ್ಟ್ ಇತ್ತು ಯಾವಾಗ, ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ. ಆ ನಂತರ ಇದೇ ಹೈಯೆಸ್ಟ್ ಸಿಕ್ಸ್ ಪಾಯಿಂಟ್ ಟೂ. ಅಂದ್ರೆ ತುಂಬಾ ದಿನದ ನಂತರ ಇನ್ಫ್ಲೇಷನ್ ಅಲ್ಲಿ ಬಿಗ್ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು ನಮ್ಮ ಇಂಡಿಯಾದ ಇನ್ಫ್ಲೇಷನ್ ಅಲ್ಲಿ. ಹಾಗೆ R B I target band ಏನಿರುತ್ತೆ six percent, four to six percent ಅವರ target band. So six percent ಅನ್ನ ಬ್ರೆಚ್ ಮಾಡಿ ಮೇಲೆ ಹೋಗಿದೆ. ಖಂಡಿತ ಇದು ಪಾಸಿಟಿವ್ ನ್ಯೂಸ್ ಅಂತೂ ಅಲ್ಲ, ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅದನ್ನ ನಾವು ನೋಡಬೇಕಾಗಿದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಸದ್ದು ಮಾಡ್ತಿರೋದು ಇನ್ಫ್ಲೇಷನ್ ಡೇಟಾದಲ್ಲಿ ಅಂತಂದ್ರೆ ಅದು food inflation. So food inflation ಈ ಸಲ ಕೂಡ ಜಾಸ್ತಿನೇ ಆಗಿದೆ, ಅದನ್ನ ನಾವಿಲ್ಲಿ ನೋಡಬಹುದು. Ten point eight seven percent ಬಂದಿದೆ, ಹಿಂದಿನ ತಿಂಗಳು nine point two four percent ಇತ್ತು. ಹಾಗೆ ರೂರಲ್ ಇನ್ಫ್ಲೇಷನ್ ನೋಡಬಹುದು, ಫೈವ್ ಪಾಯಿಂಟ್ ಏಟ್ ಸೆವೆನ್ ಇಂದ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಏಟ್ ಗೆ ಹೆಚ್ಚಾಗಿದೆ. Urban inflation five point zero five ಇಂದ ಫೈವ್ ಪಾಯಿಂಟ್ ಸಿಕ್ಸ್ ಟೂ ಆಗಿದೆ.
ಅಕ್ಟೋಬರ್ ವೆಜಿಟಬಲ್ ಇನ್ಫ್ಲೇಷನ್ ನೋಡಬಹುದು, ತರ್ಟಿ ಫೈವ್ ಪಾಯಿಂಟ್ ನೈನ್ ಇಂದ ಫಾರ್ಟಿ ಟೂ ಪಾಯಿಂಟ್ ಒನ್ ಹೋಗಿದೆ. ಇಲ್ಲೂ ಕೂಡ ಜಾಸ್ತಿ ಆಗಿದೆ. ಪಲ್ಸಸ್ ಇನ್ಫ್ಲೇಷನ್ ಇಲ್ಲಿ ಸ್ವಲ್ಪ ಡೌನ್ ಇದೆ, ನೈನ್ ಪಾಯಿಂಟ್ ಏಟ್ ಒನ್ ಇಂದ ಸೆವೆನ್ ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟ್ಗೆ ಇಳಿದಿದೆ ಪಲ್ಸಸ್ ಅಲ್ಲಿ. ಹಾಗೆ ಫ್ಯೂಯಲ್ ಅಂಡ್ ಲೈಟ್ ಇನ್ಫ್ಲೇಷನ್ ಅಲ್ಲಿ ಮೈನಸ್ ಇದೆ. ಇಲ್ಲಿ ಗ್ರೋತ್ ಇಲ್ಲ, ನೆಗೆಟಿವ್ ಇನ್ಫ್ಲೇಷನ್. ನೆಗೆಟಿವ್ ಇನ್ಫ್ಲೇಷನ್ ಕೂಡ ಒಳ್ಳೇದಲ್ಲ ಇಂಡಸ್ಟ್ರಿಗೆ. ಹಾಗೆ ಹೌಸಿಂಗ್ ಇನ್ಫ್ಲೇಷನ್ ಅಲ್ಲಿ ಟೂ ಪಾಯಿಂಟ್ ಸೆವೆನ್ ಏಟ್ ಇಂದ ಟೂ ಪಾಯಿಂಟ್ ಏಟ್ ಟೂ ಪರ್ಸೆಂಟ್ಗೆ ಅಪ್ ಆಗಿದೆ. ಓವರ್ ಆಲ್ ಪಲ್ಸಸ್ ಇನ್ಫ್ಲೇಷನ್ ಮಾತ್ರ ಡೌನ್ ಆಗಿದೆ ಕಳೆದ ತಿಂಗಳಿಗೆ ಹೋಲಿಸಿದ್ರೆ, ಇನ್ನೆಲ್ಲ ಕೂಡ ಜಾಸ್ತಿನೇ ಆಗಿದೆ, ಅದನ್ನ ನೋಡ್ಬೋದು ನೀವು ಇಲ್ಲಿ. ಹಾಗೆ ಇವತ್ತು ಇನ್ನೂ ಒಂದು ಡೇಟಾ ರಿಲೀಸ್ ಆಗಿದೆ, I P data, ಅಂದ್ರೆ ಇಂಡಿಯಾ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, three point one percent up ಆಗಿದೆ. ಎಸ್ಟಿಮೇಷನ್ಸ್ ಇತ್ತು two point five percent, but estimations ಗಿಂತ ಜಾಸ್ತಿ ಆಗಿದೆ. ಅಂದ್ರೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಇಂಪ್ರೂವ್ ಆಗೋದು ಖಂಡಿತ ಮಾರ್ಕೆಟ್ಗೆ ಒಳ್ಳೇದು, ಬಟ್ ಇನ್ಫ್ಲೇಷನ್ ಇಂಪ್ರೂವ್ ಆಗೋದು ಒಳ್ಳೆ ನ್ಯೂಸ್ ಆಗೋದಿಲ್ಲ, ಅದು ಬ್ಯಾಡ್ ನ್ಯೂಸ್ ಆಗುತ್ತೆ. ಬಟ್ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಜಾಸ್ತಿ ಆಗೋದು ಖಂಡಿತ ಒಳ್ಳೆ ನ್ಯೂಸ್ ಆಗುತ್ತೆ. ಬಟ್ ಇದು ಬಿಗ್ ರಿಯಾಕ್ಷನ್ ಕೊಡೋದಿಲ್ಲ ಮಾರ್ಕೆಟ್ ಅಲ್ಲಿ. ಖಂಡಿತ ಇದು ಕೂಡ ನೆಗೆಟಿವ್ ಆಗೋದು ಅಷ್ಟು ಒಳ್ಳೇದಲ್ಲ, ಬಟ್ ರಿಯಾಕ್ಷನ್ ನಮ್ಗೆ ನೋಡ್ಲಿಕ್ಕೆ ಸಿಗೋದು ಇನ್ಫ್ಲೇಷನ್ ಡೇಟಾ ಕಾರಣಕ್ಕೆ. ಇನ್ಫ್ಲೇಷನ್ ನಲ್ಲಿ ಯಾವ ರೀತಿ ಬದಲಾವಣೆ ಆಯ್ತು, ಇದು ಮ್ಯಾಟರ್ ಆಗುತ್ತೆ. ಯಾಕೆಂತಂದ್ರೆ ಈಗ ನಮ್ಮ R B I target band ಏನಿರುತ್ತೆ four to six percent, so six percent ನ ಬ್ರೆಚ್ ಮಾಡಿ ಮುಂದೆ ಹೋಗಿದೆ. ಬಟ್ ಹಾಗಂತ ಬಿಗ್ ನೆಗೆಟಿವ್ ಖಂಡಿತ ಒಂದು ತಿಂಗಳು ಡೇಟಾ ನೋಡಿ ನಾವು ಆ ರೀತಿ ಥಿಂಕ್ ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಮಂತ್ ಯಾವ ರೀತಿ ಇರುತ್ತೆ ಅಂದ್ರೆ ನವೆಂಬರ್ ಮಂತ್ ನ ಸಿ ಪಿ ಐ ಡೇಟಾ ಯಾವ ರೀತಿ ಇರುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಾವು ಆರ್ ಬಿ ಐ ನ ಪ್ರೊಜೆಕ್ಷನ್ ಗಳನ್ನ ನೋಡಿದ್ರೆ ನೋಡಬಹುದು, ಕ್ಯೂ ಟೂ ನಲ್ಲಿ four point one percent estimations ಇತ್ತು, ಹಾಗೆ ಕ್ಯೂ ತ್ರೀ ನಲ್ಲಿ four point eight percent estimations ಇದೆ. ಈಗಾಗಲೇ ಆರ್ ಬಿ ಐ ಪ್ರೊಜೆಕ್ಷನ್ ಜಾಸ್ತಿನೇ ಮಾಡಿದೆ, ಈ ಟೈಮಲ್ಲಿ ಜಾಸ್ತಿ ಇರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ. ಇನ್ನು ಎರಡು ತಿಂಗಳ ಬಾಕಿ ಇರುತ್ತೆ, ಯಾಕಂದ್ರೆ ನವೆಂಬರ್ದು ಬರಬೇಕು ಮತ್ತೆ ಡಿಸೆಂಬರ್ದು ಬರಬೇಕು. ಎರಡು ತಿಂಗಳು ಬಂದ ಮೇಲೆ ಆಗ ನಮ್ಗೆ ಗೊತ್ತಾಗುತ್ತೆ ಈ ಪ್ರೊಜೆಕ್ಷನ್ ಏನಿದೆ ಅಷ್ಟರಲ್ಲೇ ಇದೆಯಾ ಅಥವಾ ಅದಕ್ಕಿಂತ ಜಾಸ್ತಿ ಆಗಿದೆಯಾ ಅಂತ. ಈಗಾಗಲೇ ನಾವು ಈ ಹಿಂದೆ ನೋಡಿರೋ ಹಾಗೆ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಥವಾ zero point two percent difference ಆದ್ರೆ ಅಷ್ಟು ಬಿಗ್ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. But in case half percent ಅಥವಾ ಅಬೋವ್ ಹಾಫ್ ಪರ್ಸೆಂಟ್ ಈ ರೀತಿ ರಿಯಾಕ್ಷನ್ ಬಂದ್ರೆ ಖಂಡಿತ ಮಾರ್ಕೆಟ್ ರಿಯಾಕ್ಟ್ ಮಾಡೇ ಮಾಡುತ್ತೆ. ಆಸ್ ಆಫ್ ನಾವು ಒಂದು ತಿಂಗಳ ಡೇಟಾ ಇಟ್ಕೊಂಡು ನಾವು ಆರ್ ಬಿ ಐ ಫೋರ್ಕಾಸ್ಟ್ ಏನಿದೆ ಫೋರ್ ಪಾಯಿಂಟ್ ಏಟ್ ಪರ್ಸೆಂಟ್ ಅದನ್ನ ಬೀಟ್ ಮಾಡಿ ಮೇಲೆ ಹೋಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ನೆಕ್ಸ್ಟ್ ಮಂತ್ ಏನಾದರೂ ಕಂಟ್ರೋಲ್ ಆದ್ರೆ, ಡೌನ್ ಆದ್ರೆ ಆಗ ಚೇಂಜಸ್ ಆಗುತ್ತೆ ಇಲ್ಲಿ. ಹಾಗೆ ಈ ಡೇಟಾ ತುಂಬಾ ಇಂಪಾರ್ಟೆಂಟ್ ಆಗೋದು ಎಸ್ಪೆಷಲಿ ಈ ಸನ್ನಿವೇಶದಲ್ಲಿ, ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ನೆಗೆಟಿವ್ ಟ್ರೆಂಡ್ ಇದೆ. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಯರ್ಲಿ ಫೈವ್ ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ ಸಿಕ್ಸ್ ಮಂತ್ಸ್ ಡೇಟಾ ನೋಡಿದ್ರೆ ಈಗಲೂ ಕೂಡ ಪಾಸಿಟಿವ್ ಇದೆ, ಬಟ್ ಐಯಿಂದ ಚೆಕ್ ಮಾಡಿದ್ರೆ ನೋಡಬಹುದು ಅರೌಂಡ್ ನೈನ್ ಪರ್ಸೆಂಟ್. ಇದು ಆಕ್ಚುಲ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಹತ್ತತ್ರ ಟೆನ್ ಪರ್ಸೆಂಟ್ ಬರುತ್ತೆ. ಸೊ ಈ ರೀತಿಯ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಟ್ರೆಂಡ್ ಇದೆ, ಮಾರ್ಕೆಟ್ ಯಾವುದೋ ಒಂದು ಬ್ಯಾಡ್ ನ್ಯೂಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದೆ ಅಷ್ಟೇ ಇನ್ನು ಕೆಳಗಡೆ ಹೋಗಕ್ಕೆ. ಸೊ ಅಂತ ಸಂದರ್ಭದಲ್ಲಿ ಇಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಖಂಡಿತ ಒಳ್ಳೆ ಸೈನ್ ಆಗೋದಿಲ್ಲ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೋ ಇಲ್ವೋ, ಅಟ್ಲೀಸ್ಟ್ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಸಾಕು, ಆ ರೀತಿಯ ಹೋಪ್ ಇಟ್ಕೊಳ್ಬೇಕು ಅಷ್ಟೇ. ಯಾಕಂದ್ರೆ ಟ್ರೆಂಡ್ ಅಂತೂ ನೆಗೆಟಿವ್ ಇದೆ. ಇಂತಹ ಸಂದರ್ಭದಲ್ಲಿ ಇನ್ನೂ ಬ್ಯಾಡ್ ನ್ಯೂಸ್ ಗಳೇ ಬಂದ್ರೆ ಟ್ರೆಂಡ್ ಇನ್ನೂ ಮುಂದಕ್ಕೆ ಹೋಗುತ್ತೆ, ಸೇಮ್ ಟ್ರೆಂಡ್. ಹಾಗಾಗಿ ಕುತೂಹಲ ಅಂತೂ ಇದೆ, ಮಾರ್ಕೆಟ್ ಯಾವ ರೀತಿ ನಾಳೆ ರಿಯಾಕ್ಟ್ ಮಾಡುತ್ತೆ ಅಂತ. ಬಂದಿರೋಂತ ಡೇಟಾ ಅಂತೂ ಪಾಸಿಟಿವ್ ಇಲ್ಲ, ಏನೋ ಸ್ವಲ್ಪ ಡಿಫ್ರೆನ್ಸ್ ಆಗಿದ್ರೆ okay, but zero point three percent ಅಥವಾ zero point four percent difference ಆಗಿರೋದು ಸ್ವಲ್ಪ ನೆಗೆಟಿವಿಟಿಯನ್ನ ಇನ್ನೂ ಜಾಸ್ತಿನೇ ಮಾಡುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಈಗಾಗಲೇ F I S continuous net selling ಅನ್ನ ಮಾಡ್ತಿದ್ದಾರೆ. ಇವತ್ತು ಕೂಡ ನೋಡಬಹುದು, ಮೂರ್ ಸಾವಿರದ ಇಪ್ಪತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಇವರು ಮಾಡಿದ್ದಾರೆ. At the same time D S ಸಾವಿರದ ಎಂಟುನೂರ ಐವತ್ನಾಲ್ಕು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಫ್ ಐ ಎಸ್ ರೆಗ್ಯುಲರ್ ಆಗಿ ಸೆಲ್ ಮಾಡ್ತಾನೆ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಬರುವಂತ ಡೇಟಾಗಳು ಕೂಡ ನೆಗೆಟಿವ್ ಆಗಿ ಬಂದ್ರೆ ಆಬ್ವಿಯಸ್ಲಿ ಅವ್ರಿಗೆ ಇನ್ನೊಂದು ಕಾರಣ ಸಿಕ್ಕಾಗುತ್ತೆ ಸೆಲ್ ಮಾಡಕ್ಕೆ. ಅದೇ ರೀತಿ ನ್ಯೂಸ್ ಬಂದಿದೆ. ಹಾಗೆ ಈ data next R B I M P C meeting ನ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಅಂತಂದ್ರೆ ಅಕ್ಟೋಬರ್ ಅಲ್ಲಿ ರೇಟ್ ಕಟ್ ಮಾಡ್ಲಿಲ್ಲ, ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಪ್ರತಿ ಮೀಟಿಂಗ್ ಅಲ್ಲೂ ಕೂಡ. ಡಿಸೆಂಬರ್ ಅಲ್ಲಿ ಏನಾದ್ರೂ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಈಗ ಬಂದಿರುವಂತ ಡೇಟಾ ನೋಡಿದ್ರೆ ಅಗೇನ್ ಇದು ಇನ್ನು ಮುಂದಕ್ಕೆ ಹೋಗುವಂತ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಯಾಕಂದ್ರೆ ನೆಕ್ಸ್ಟ್ ಮಂತ್ ಡೇಟಾ ಇನ್ನು ರಿಲೀಸ್ ಆಗಿರೋದಿಲ್ಲ, ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ ಮುಂದಿನ ತಿಂಗಳು ನವೆಂಬರ್ ಡೇಟಾ. ಅದಕ್ಕೆ ಮುಂಚೆನೆ R B I M P C meeting ಇದೆ ನಾಲ್ಕರಿಂದ ಆರು. ಹಾಗಾಗಿ ಅಗೇನ್ ರೇಟ್ ಕಟ್ ಮುಂದೆ ಹೋಗುವಂತ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಬಟ್ ನೋಡೋಣ ಏನೆಲ್ಲ ನ್ಯೂಸ್ಗಳು ಮುಂದುವರೆದು ಬರ್ತವೆ ಅಂತ. ಇವತ್ತಂತೂ ಬಂದಿರುವಂತ ನ್ಯೂಸ್ ನೆಗೆಟಿವ್ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಬಿಗ್ ಡಿಫರೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಮಾರ್ಕೆಟ್ ಅಲ್ಲಿ ಈಗಾಗಲೇ ಡಿಸೆಂಟ್ ಕರೆಕ್ಷನ್ ಕೂಡ ಕಂಡು ಬಂದಿರೋದ್ರಿಂದ ಏನು ರಿಯಾಕ್ಷನ್ ಬರದೇ ಕೂಡ ಇರ್ಬೋದು. ಇನ್ ಕೇಸ್ ಹೈ ಅಲ್ಲಿ ಏನಾದ್ರೂ ಇದ್ದಿದ್ರೆ ಮಾರ್ಕೆಟ್ ಅಂತ ಸಂದರ್ಭದಲ್ಲಿ ಬಹುಶಃ ರಿಯಾಕ್ಷನ್ ಇರ್ತಾ ಇತ್ತೇನೋ. ಬಟ್ ಈಗಾಗಲೇ ಡಿಸೆಂಟ್ ಕರೆಕ್ಷನ್ ಬಂದಿರೋದ್ರಿಂದ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಕೂಡ ಕಂಡು ಬರದೇ ಇರುವಂತ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಇದೆಲ್ಲಕ್ಕೂ ಉತ್ತರ ಅಂತಂದ್ರೆ ನಾಳೆ ಒಂಬತ್ತು ಕಾಲು ಹಾಗೆ ಮೂರುವರೆ, ಎರಡು ಟೈಮಿಂಗ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಓಪನಿಂಗ್ ಅಂಡ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಯಾಕಂದ್ರೆ ಇವತ್ತಿನ ಓಪನಿಂಗ್ ಅನ್ನ ನಾವು ನೋಡಿದ್ವಿ, ಪಾಸಿಟಿವ್ ಆಗಿ ಓಪನ್ ಆಗಿ ಮಧ್ಯಾಹ್ನದ ನಂತರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಯಾವ ರೀತಿ ಇರುತ್ತೆ ಖಂಡಿತ ಕುತೂಹಲ ಇದೆ. ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ಇವೆಲ್ಲವೂ ಕೂಡ ಮ್ಯಾಟರ್ ಆಗೋದಿಲ್ಲ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಮ್ಯಾಟರ್ ಆಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಮ್ಯಾಟರ್ ಆಗೋದೇನಿದ್ರು ಕಂಪನಿಯ ಫಂಡಮೆಂಟಲ್ಸ್, ಕಂಪನಿಯ ರಿಸಲ್ಟ್, ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇದೆ. ನಾವು ಈ ಕಡೆ ಹೆಚ್ಚಿನ ಗಮನ ಕೊಡೋಣ. ಇದು ರಿಯಾಕ್ಷನ್ ಇದ್ದೇ ಇರುತ್ತೆ ಶಾರ್ಟ್ ಟರ್ಮ್ ಅಲ್ಲಿ, ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಟ್ರೆಂಡ್ ಬದಲಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕಂಟಿನ್ಯೂ ಮಾಡಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.